ಎಲ್ಲರಿಗೂ ನಮಸ್ಕಾರ, ನ್ಯಾಯ ಮಾಧ್ಯಮಕ್ಕೆ ಸ್ವಾಗತ. ನಾನು ಗೋವರ್ಧನ್ ಪಿಲಾಲಿ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಶಿಕ್ಷಣವನ್ನ ದಾನ ಮಾಡ್ತಾ ಇದ್ರು, ವಿದ್ಯೆ ಮಹಾದಾನ ಅಂತ ಹೇಳಿ ನಂಬಿದ್ರು. ಆದರೆ ಇವತ್ತಿನ ದಿನಮಾನಗಳಲ್ಲಿ ವಿದ್ಯೆ ಅಂತಂದ್ರೆ ಉಳ್ಳವರ ಬಹುದೊಡ್ಡ ಉದ್ಯಮವಾಗಿದೆ ಅಂತ ಹೇಳ್ಬೋದು. ಜ್ಞಾನವನ್ನ ಕೊಂಡುಕೊಳ್ಳುವಂತಹ, ಮಾರಾಟ ಮಾಡ್ತಕ್ಕಂಥ ಒಂದು ಸರಕಾಗಿದೆ ಅಂತಾನೆ ಹೇಳ್ಬೋದಾಗಿದೆ. ತಂದೆ ತಾಯಿಗಳು ತನ್ನ ಮಕ್ಕಳ ಭವಿಷ್ಯವನ್ನು ರೂಪಿಸೋದಿಕ್ಕೆ ಕೂಲಿ ನಾಲಿ ಮಾಡಿ ರಾತ್ರಿ ಹಗಲೆನ್ನದೆ ದುಡಿದು ತನ್ನ ಜೀವ ಮತ್ತು ಜೀವನವನ್ನ ಒತ್ತೆಯಾಗಿಟ್ಟು ಮಕ್ಕಳನ್ನ ಓದಿಸ್ತಾರೆ. ಇವತ್ತಿನ ಪರಿಸ್ಥಿತಿನಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ಓದಿಸುವ ಸಲುವಾಗಿಯೇ ದುಡಿಯುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಉಪವಾಸ ಇದ್ರೂ ಪರವಾಗಿಲ್ಲ, ಶಾಲಾ ಕಾಲೇಜುಗಳಿಗೆ ಫೀಸ್ ಕಟ್ಟಲೇಬೇಕಾದಂತಹ ಪರಿಸ್ಥಿತಿ ಇವತ್ತು ಬದಲಾಗಿದೆ. ಒಂದು ವೇಳೆ ಏನಾದರೂ ಕಟ್ಟದೇ ಇದ್ದಂಥ ಸಂದರ್ಭದಲ್ಲಿ ಶಾಲಾ ಮುಖ್ಯಸ್ಥರು, ಶಾಲಾ ಸಂಸ್ಥೆಗಳು ಮಕ್ಕಳಿಗೆ ಹಾಲ್ ಟಿಕೆಟ್ ಕೊಡದೇ ಇರತಕ್ಕಂಥದ್ದು, ಮಕ್ಕಳಿಗೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಅಥವಾ ಬೇರೆ ಮಕ್ಕಳ ಎದುರಿಗೆ ಅವಮಾನಿಸ್ತಕ್ಕಂಥ ಒಂದು ಪ್ರಕರಣಗಳು ಜಾಸ್ತಿ ಆಗ್ತದೆ. ಸೊ ಇಂತಹ ಒಂದು ಪ್ರಕರಣ ಶಿವಮೊಗ್ಗದ ಜೈನ್ ಪಬ್ಲಿಕ್ ಶಾಲೆಯಲ್ಲಿ ನಡೆದಿದೆ ಅಂತ ಹೇಳಲಾಗಿದೆ. 3ನೇ ತರಗತಿಯಲ್ಲಿ ಓದುತ್ತಿರುವಂತಹ ಒಬ್ಬ ಹುಡುಗ ತನ್ನ ತಂದೆ ತಾಯಿ 5,000 ರೂಪಾಯಿ ಹಣವನ್ನ ಕಟ್ಟಲು ತಡ ಆಗಿದ್ದಕ್ಕೆ ಆ ಮಗುವನ್ನ ಚಿತ್ರಹಿಂಸೆ ನೀಡಿ ಕಪಾಳಕ್ಕೆ ಹೊಡೆದು ಪ್ರಾಣ ಬೆದರಿಕೆ ಹಾಕಿ ಜಾತಿಯನ್ನ ಹಿಡಿದು ಆ ಮಗುವಿನ ಮುಂದಲೆಯ ಕೂದಲನ್ನ ಕಟ್ ಮಾಡಿ ಒಡೆದು ಮನೆಗೆ ಕಳಿಸಿದಂತಹ ಘಟನೆ ನಡೆದಿದೆ ಅಂತ ಹೇಳ್ಬೋದು.
ಜೈನ್ ಪಬ್ಲಿಕ್ ಸ್ಕೂಲಲ್ಲಿ 3ನೇ ಕ್ಲಾಸ್ ಓದ್ತಾ ಇದ್ದಾನೆ. ಒಂದು ಫೀಸನ್ನೆಲ್ಲ ಕ್ಲಿಯರ್ ಮಾಡಿದ್ದೀವಿ ನಾವು. ಆದ್ರೂ 5,000 ರೂಪಾಯಿ ಬ್ಯಾಲೆನ್ಸ್ ಇದೆ ಅಂತ ಹೇಳಿ ಫೋನ್ ಮಾಡಿದರು. ಫೋನ್ ಮಾಡಿದಾಗ ನಾವು ಹೇಳಿದ್ದೀವಿ ಕ್ಲಿಯರ್ ಮಾಡ್ತೀವಿ ಇನ್ನೊಂದು ಸ್ವಲ್ಪ ದಿನದಲ್ಲಿ ಅಂತ. ನಮ್ಮ ಮನೆಯವರಿಗೂ ಕೇಳಿ ನೋಡಿದಾಗ ಅದೇ 5,000 ರೂಪಾಯಿ ಕ್ಲಿಯರ್ ಮಾಡೋಣ ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಅಂತ ಹೇಳಿದ್ರು. ಆದ್ರೂ ಅವರು ನನ್ನ ಮಗ ಸ್ಕೂಲಿಗೆ ಹೋದಾಗ ಹೋದ ತಕ್ಷಣವೇ ಆಫೀಸ್ ರೂಮಿಗೆ ಕರೆಸ್ಬಿಟ್ಟು ಅವರು PT master ಆದಂಥ ಶರತ್ ಮತ್ತು ಇನ್ನೊಬ್ಬರು ಸಂತೋಷ್ ಅನ್ನೋರು ನನ್ನ ಮಗನ ಆಫೀಸ್ ರೂಮಿಗೆ ಕರ್ಕೊಂಡೋಗಿ ಸರಿಯಾಗಿ ಬೈದು ಕಿವಿ ಎಲ್ಲ ಹಿಂಡಿ ಅವನಿಗೆ ಬೆನ್ನಿಗೆ ಜೋರಾಗಿ ಗುದ್ದಿ ಹಲ್ಲೆ ಮಾಡಿದ್ದಾರೆ ಅವನ ಮೇಲೆಲ್ಲ. ಮತ್ತು ಪ್ರಿಯಾಂಕ್ ಅನ್ನೋರು ಪ್ರಿನ್ಸಿಪಾಲ್ ಇದ್ದಾರಲ್ಲ, ಅವರು ಸರಿಯಾಗಿ ಹೊಡೆದಿದ್ದಾರೆ ಅವನಿಗೆ. ಹೊಡೆದ್ಬಿಟ್ಟು ಕಪಾಳಕ್ಕೆಲ್ಲ ಹೊಡೆದಿದ್ದಾರೆ. ಹೊಡೆದು ಕಿವಿಯೆಲ್ಲ ಹಿಂಡ್ಬಿಟ್ಟು ನೀನು ಏನಕ್ಕೂ ಈ ಥರ ಎಲ್ಲ ಸ್ಕೂಲಿಗೆ ಬರ್ತೀಯ ಫೀಸ್ ಕಟ್ಟಂಗೆ ಅಂತ ಎಲ್ಲ ಬೈದು, ನಿಮ್ಮ ಮನೇಲಿ ಅಪ್ಪ ಅಮ್ಮಂಗೆಲ್ಲ ಫೋನ್ ಮಾಡ್ತಿದ್ದೀವಿ ಅವ್ರು ಯಾರು ಎತ್ತುತ್ತಿಲ್ಲ ಅಂತ ಸುಮ್ಮನೆ ಸುಳ್ಳು ಹೇಳಿ ಆ ಥರ ಎಲ್ಲ ಮಾಡಿ ಅವನಿಗೆ ಮುಂದಲೆ ಕೂದಲನ್ನ ಹಿಂಗೆ ಕತ್ತರಿಸಿದ್ದಾರೆ ಅವರು ಎಲ್ಲರೂ ಸೇರಿಕೊಂಡು. ಮತ್ತು ಕೇಳಿದ್ರೆ ಇಲ್ಲ ನಾವೇನು ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ಎಷ್ಟು ಸಲ ಫೋನ್ ಮಾಡಿದ್ರು ಫೋನಿಗೆ ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಅದಕ್ಕೆ ನಾವು ಇವಾಗ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ದೀವಿ ಹೋಗಿ. ಇವಾಗ ಇದ್ರ ಮೇಲೆ ನೀವು ಸೂಕ್ತ ಕ್ರಮ ಕೈಗೊಂಡು ಅವರು ಪ್ರಿನ್ಸಿಪಾಲ್ ಯಾರಿದ್ದಾರೆ ಅವರು ಪ್ರಿಯಾ ಅನ್ನೋರನ್ನ ಅಮಾನತ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಜೈನ್ ಪಬ್ಲಿಕ್ ಶಾಲೆಯಲ್ಲಿ principal ma'am, Sharath sir, Santosh sir ಹೊಡ್ದು fees ಕಟ್ಟಿಲ್ಲ ಅಂತ ಕೂದಲು ಕಟ್ ಮಾಡಿದ್ದಾರೆ. ಇಲ್ಲಿ ಫುಲ್ಲು ಹಂಗೆ ಹೊಡೆದಿದ್ದಾರೆ.
ಆರೋಪಿಗಳ ವಿರುದ್ಧ ಪ್ರಕರಣ ದಾಖಲಾದ ಕೂಡಲೇ ಆರೋಪಿಗಳು ತಲೆಮರೆಸಿಕೊಂಡಿದ್ದು, ಈಗ ನ್ಯಾಯಾಲಯದಿಂದ ನಿರೀಕ್ಷಣಾ ಜಾಮೀನನ್ನು ಪಡೆದಿದ್ದಾರೆ ಅಂತ ಹೇಳಲಾಗಿದೆ.
ನಮಸ್ತೆ, makkala ಸಹಾಯ ವಾಣಿ.
ನಮಸ್ಕಾರ, ನಾನು ಗೋವರ್ಧನ್ ಅಂತ ಅಡ್ವೊಕೇಟ್ ಮಾತಾಡ್ತಾ ಇದ್ದೀನಿ.
ಹಾಂ ಸರ್, ಹೇಳಿ.
ಈಗ ಶಿವಮೊಗ್ಗದಲ್ಲಿ ಒಂದು ಜೈನ್ ಪಬ್ಲಿಕ್ ಸ್ಕೂಲ್ ಅಂತ ಇದೆ.
ಹಾಂ.
ಆ ಶಾಲೆನಲ್ಲಿ ಒಬ್ಬ ಹುಡುಗ, 3ನೇ ತರಗತಿಯ ಹುಡುಗ,
ಹ್ಞೂ.
5,000 ಫೀಸ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವನ ಮೇಲೆ ಅಮಾನುಷವಾಗಿ ಹೊಡೆದು, ಮುಂದಲೆ ಕೂದಲನ್ನ ಕಟ್ ಮಾಡಿ ಅವಮಾನಿಸಿ, ಇವತ್ತು ಆ ಮಗು ಸ್ಕೂಲ್ಗೆ ಹೋಗೋದಿಲ್ಲ ನಾನು ಅಂತ ಹೇಳ್ಬಿಟ್ಟು ಹೆದರ್ಕೊಂಡು ತುಂಬಾ ಇದು ಆಗ್ಬಿಟ್ಟಿದೆ, ಡಿಪ್ರೆಸ್ ಆಗ್ಬಿಟ್ಟಿದೆ.
ಓಕೆ. ಹ್ಞೂ. ಓಕೆ.
ಹೌದು, ಆ ಕಂಪ್ಲೇಂಟ್ ಲಾಡ್ಜ್ ಆಗಿದೆ, ಬಟ್ ಆರೋಪಿಗಳನ್ನ ಅರೆಸ್ಟ್ ಮಾಡ್ತಾ ಇಲ್ಲ. ಬಟ್ ಅವ್ರನ್ನ ಅರೆಸ್ಟ್ ಮಾಡ್ಲಿಲ್ಲ ಅಂದ್ರೆ ಮತ್ತೆ ಆ ಮಗು ಮೇಲೆ ಈಗ ಏನು ಮತ್ತೆ ಅಸಲ್ಟ್ ಮಾಡುವಂಥದ್ದು, ಮತ್ತೆ ಬೆದರಿಕೆ ಹಾಕುವಂಥದ್ದು, ಆ ಮಗುಗೆ ರಕ್ಷಣೆ ಇಲ್ದಂತ ರೀತಿನಲ್ಲಿ ಆಗುತ್ತೆ.
ಸರಿ ಸರ್, ನಮ್ಮ ಸ್ಟಾಫ್ಗೆ ಮಗು ಡೀಟೇಲ್ಸ್ ಕೊಟ್ಟಿರಿ, ಮಗು ಡೀಟೇಲ್ಸು, ತಂದೆ ತಾಯಿ ಡೀಟೇಲ್ಸು.
ಓಕೆ.
ಅದು ಪೊಲೀಸ್ ಸ್ಟೇಷನ್, ಯಾವ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿದೆ ಆ ಪೊಲೀಸ್ ಸ್ಟೇಷನ್ ಡೀಟೇಲ್ಸ್ ಕೊಟ್ಟಿರಿ. ನಮ್ಮ ಸಿಬ್ಬಂದಿನ ಕಳಿಸಿ, ನಮ್ಮ DCP ಕಡೆಯಿಂದ ಪೊಲೀಸ್ ಸ್ಟೇಷನ್ ವಿಚಾರಿಸ್ತೀನಿ ನಾನು, ಓಕೆನಾ?
ಓಕೆ. ಓಕೆ.
ಅವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಕಾಂಟ್ಯಾಕ್ಟ್ ಮಾಡಿ ಮಗುನ ಮತ್ತು ತಂದೆ ತಾಯಿನ ನೇರವಾಗಿ ಭೇಟಿ ಮಾಡಿ, ಯಾವ ಸ್ಟೇಷನಲ್ಲಿ ಕಂಪ್ಲೇಂಟ್ ಆಗಿದೆ ಅಲ್ಲಿ ಹೋಗಿ ಅಲ್ಲಿರ್ತಕ್ಕಂಥ ಸ್ಟೇಷನ್ನ SP ಅಥವಾ PSIನ ಭೇಟಿ ಮಾಡಿಬಿಟ್ಟು ನಮ್ಮ ಕಡೆಯಿಂದ, DCP ಕಡೆಯಿಂದ ಮತ್ತು CWC ಮಕ್ಕಳ ಕಲ್ಯಾಣ ಸಮಿತಿಯಿಂದ ಆ ಒಂದು ಆರ್ಡ್ರನ್ನ ಕೊಡಿಸ್ತಾರೆ ಅಥವಾ ಒಂದು ಲೆಟ್ರನ್ನ ಹಾಕಿಸ್ತಾರೆ, ಆರೋಪಿಗಳನ್ನ ಬೇಗ ಅರೆಸ್ಟ್ ಮಾಡಿ ಕಾನೂನು ರೀತಿಯಲ್ಲಿ ಶಿಕ್ಷೆಯನ್ನು ಕೊಡಿಸಿ ಅಂತ.
ಓಕೆ. ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ.
ಅವ್ರ SPಗೆ ಅಥವಾ ಅಲ್ಲಿನ PSIಗೆ ಮನವಿನ ಕಳಿಸ್ಕೊಡೋಕೆ ಹೇಳ್ತೀನಿ.
ಹ್ಞೂ.
CWC ಕಡೆಯಿಂದ ಆರ್ಡ್ರ್ ಮಾಡ್ತಾರೆ, ಓಕೆನಾ?
ಓಕೆ.